ನಾಲ್ಕನೇ ಕಂತಿನ ಹಣ ಇನ್ನೂ ಬಂದಿಲ್ವಾ ನಿಮಗೆ? ನಿಮಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಇದು ಸಿದ್ದರಾಮಯ್ಯ ಅವರು ಕೊಟ್ಟಿರುವಂಥ ಹೇಳಿಕೆ ಆಗಿರುತ್ತೆ. ಲೇಟೆಸ್ಟಾಗಿ ಏನು ಅಪ್ಡೇಟ್ನ ಕೊಟ್ಟಿದ್ದಾರೆ ಅದ್ರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಮತ್ತು ನೀವೇನು ಡೌಟ್ಸ್ ಕೇಳಿದ್ರಾ ಅದ್ರ ಬಗ್ಗೆನೂ ಕೂಡ ಈ ಒಂದು ವಿಡಿಯೋದಲ್ಲಿ ಆನ್ಸರ್ ಮಾಡ್ತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಎಲ್ಲ ಇನ್ಫಾರ್ಮೇಷನ್ ಕೂಡ ತಿಳ್ಕೊತೀರಾ. ಅದಕ್ಕಿಂತ ಮುಂಚೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇವಾಗ ನಾವು ಡೈರೆಕ್ಟಾಗಿ ವಿಡಿಯೋ ಬಗ್ಗೆ ಬರೋದಾದರೆ, ಇಲ್ಲಿ ನಾಲ್ಕನೇ ಕಂತಿನ ಹಣ ಇನ್ನೂ ಬಂದಿಲ್ಲ ಅಂತ ವೆಯ್ಟ್ ಮಾಡ್ತಾನೆ ಇದ್ರ. ಇವತ್ತಾಗಲೇ ತಾರೀಕು ಬಂದ್ಬಿಟ್ಟು 29ನೇ ತಾರೀಕು ಆಗಿರುತ್ತೆ. ಆದರೆ ಇನ್ನೂ ಗೃಹಲಕ್ಷ್ಮಿ ಯೋಜನೆದು ನಾಲ್ಕನೇ ಕಂತಿನ ಹಣ ಬಂದಿಲ್ವಲ್ಲ, ಏನಕ್ಕೆ? ನಮಗೆ ಮಾತ್ರ ಬಂದಿಲ್ವಾ, ಯಾರಿಗೂ ಕೂಡ ಬಂದಿಲ್ವಾ? ಈ ರೀತಿ ಸಾಕಷ್ಟು ಡೌಟ್ಸ್ ಇದ್ದೇ ಇರುತ್ತೆ. ಮತ್ತು ಎಷ್ಟೊಂದು ಜನ ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ ಅನ್ನೋದು ಕೂಡ ಇದೆ. ಅದು ಕೆಲವು ಮೆಸೇಜಸ್ ಕಮೆಂಟ್ ಆಗ್ತಾ ಇಲ್ಲ. ಇವಾಗ ನಾಲ್ಕನೇ ಕಂತಿನ ಹಣದ್ರ ಬಗ್ಗೆ ಕ್ಲಾರಿಫಿಕೇಷನ್ ಕೊಡ್ತೀನಿ ಫಸ್ಟು. ಇಲ್ಲಿ ನಾಲ್ಕನೇ ಕಂತಿನ ಹಣ ಏನಾಗಿದೆ ಅಂದರೆ, ಬಿಡುಗಡೆ ಆಗಿದ್ದು ಲೇಟು. 15ನೇ ತಾರೀಕು ಆಗಬೇಕಾಗಿದ್ದು 15ನೇ ತಾರೀಕು ಒಳಗಡೆ, ಅದು ಬಂದ್ಬಿಟ್ಟು 19ನೇ ತಾರೀಕು ಆಯಿತು. ಇವಾಗ 19ನೇ ತಾರೀಕು ಆದಮೇಲೆ ಒಂದು 2-3 ದಿನ ಏನಾಯ್ತು ಅಂದರೆ ಹಣ ಬರೋಕ್ಕೆ ಸ್ಟಾರ್ಟ್ ಆಯಿತು. ಖಂಡಿತವಾಗ್ಲೂ 1ರಿಂದ 2% ಜನ ಆಗಲೇ ನಾಲ್ಕನೇ ಕಂತಿನ ಹಣನ ರಿಸೀವ್ ಮಾಡ್ಕೊಂಡಿದ್ದಾರೆ, ಬಿಡುಗಡೆ ಆಗಿದೆ. ಆದರೆ ಸ್ವಲ್ಪ ದಿನ ಆದಮೇಲೆ ಏನಾಗಿದೆ ಅಂದರೆ, ಇಲ್ಲಿ ನಾಲ್ಕನೇ ಕಂತಿನ ಹಣ ನಿಮ್ಗೆ ಹಾಕ್ಬೇಕಾಗಿತ್ತಲ್ಲ ಬೇರೆಯವ್ರಿಗೆಲ್ಲ, ಆ ಒಂದು ಪ್ರೋಸೆಸ್ಸೇ ಸ್ಟಾಪ್ ಆಗಿಬಿಟ್ಟಿದೆ. ಅದರಿಂದ ನಿಮಗೆ ನಾಲ್ಕನೇ ಕಂತಿನ ಹಣ ನಿಮಗೆ ಇನ್ನೂ ಬಂದಿಲ್ಲ. ಆ್ಯಕ್ಚುಲಿ ಎಷ್ಟೊತ್ತಿಗೆ ಆಗಲೇ ನಿಮಗೆ ಎಲ್ಲರಿಗೂ ಕೂಡ ನಾಲ್ಕನೇ ಕಂತಿನ ಹಣ ಬಂದ್ಬಿಡ್ಬೇಕಾಗಿತ್ತು. ಆವಾಗ ಸ್ಟಾಪ್ ಮಾಡಿರೋದ್ರಿಂದ ನಿಮಗೆ ನಾಲ್ಕನೇ ಕಂತಿನ ಹಣ ನಿಮಗೆ ಯಾರಿಗೂ ಕೂಡ ಇನ್ನೂ ತಲುಪಿಲ್ಲ. ಮತ್ತು ಇವಾಗ ಯಾರ್ಯಾರಿಗೆ ಎರಡನೇ ಕಂತು ಮೂರನೇ ಕಂತು ಬಂದಿಲ್ಲ, ನೀವೇನು ತಲೆ ಕೆಡಿಸ್ಕೊಬಿಡಿ, ಒಟ್ಟೊಟ್ಟಿಗೆ ಹಾಕೊಡ್ತಾ ಇದ್ದಾರೆ. ಎಲ್ಲ ಕೂಡ ಕಂಬೈನ್ ಮಾಡಿ ಎಲ್ಲ ಕಂತಿನ ಹಣನೂ ಕೂಡ ಎಲ್ಲರೂ ಕೂಡ ರಿಸೀವ್ ಮಾಡ್ಕೋತೀರಾ. ಅದರಿಂದ ಯಾರು ಕೂಡ ಜಾಸ್ತಿ ಯೋಚನೆ ಮಾಡೋ ಅಗತ್ಯ ಇಲ್ಲ. ಎರಡನೇ ಕಂತು ಬಂದಿಲ್ಲ, ಮೂರನೇ ಕಂತು ಬಂದಿಲ್ಲ ಅಂದರೆ ನಾಲ್ಕನೇ ಕಂತಿನ ಜೊತೆನೇ ಬರ್ಬೋದು. ಯಾಕಂದರೆ ಕೆಲವು ಬಂದಿರೋ ಉದಾಹರಣೆಗಳು ಆ ರೀತಿ ಇದೆ, ಅದಕ್ಕೋಸ್ಕರ. ಮತ್ತೆ ಇವಾಗ ನಾಲ್ಕನೇ ಕಂತಿನ ಹಣ ಏನಕ್ಕೆ ಬಂದಿಲ್ಲ, ಏನಕ್ಕೆ ಬರ್ತಾ ಇಲ್ಲ ನಮಗೆ, ಅದ್ರ ಬಗ್ಗೆ ನೀವು ಕೇಳೋದಾದರೆ, ಪ್ರಶ್ನೆಗಳಿಗೆ ಒಂದು ಕ್ಲಾರಿಟಿ ಕೊಡೋದಾದರೆ, ಇದನ್ನ ಖುದ್ದಾಗಿ CM Siddaramaiah ಅವರ ಒಂದು ಅಫಿಷಿಯಲ್ ಆಗಿ ಒಂದು ಕ್ಲಾರಿಫಿಕೇಷನ್ನ ಕೊಟ್ಟಿದ್ದಾರೆ. ಇಲ್ಲಿ ಒಬ್ಬರು ರಿಪೋರ್ಟರ್ ಕೇಳ್ತಾರೆ, ನಾಲ್ಕನೇ ಕಂತಿನ ಹಣ ಇನ್ನೂ ಬಂದೇ ಇಲ್ವಂತಲ್ಲ ಜನರಿಗೆ, ನೀವೆಲ್ಲ ಹೇಳಿದ್ರಲ್ಲ 15ನೇ ತಾರೀಕು ಅಷ್ಟರಲ್ಲಿ ಬರುತ್ತೆ ಅಂತ, ಏನಕ್ಕೆ ಬಂದೇ ಇಲ್ಲ ಅಂತ ಕೇಳಿದ್ರು. ಅದಕ್ಕೆ ಸಿದ್ದರಾಮಯ್ಯ ಅವರು ಏನು ಹೇಳಿದ್ದಾರೆ ಅಂದರೆ, ನಾಲ್ಕನೇ ಕಂತಿನ ಹಣ ನಾವು ಬಿಡುಗಡೆ ಮಾಡಿದ್ವಿ, ಸ್ವಲ್ಪ ಲೇಟ್ ಆಯ್ತು ಕಣಪ್ಪ, ಇವಾಗ ಸ್ವಲ್ಪ ಹಾಕೋಕ್ಕೆ ಸ್ಟಾರ್ಟ್ ಆಗಿತ್ತು ಹಣನ, ಆದರೆ ಸ್ವಲ್ಪ ತಾಂತ್ರಿಕ ದೋಷದಿಂದ ಅವರು ಸ್ಟಾಪ್ ಮಾಡಿದ್ದಾರೆ ಹಣ ಹಾಕೋಕ್ಕೆ. ಇವಾಗ ಎಲ್ಲನೂ ಕೂಡ ಸರಿ ಮಾಡಿ ಇವಾಗ ನಿಮಗೆ ಎಲ್ಲರ ಖಾತೆಗೊಂದು ಜನವರಿ 10ನೇ ತಾರೀಕು ಒಳಗಡೆ ನಾವು ಬರೋಂಗೆ ಮಾಡ್ತೀವಿ, ಏನು ಯಾರು ಕೂಡ ಏನು ತಲೆ ಕೆಡ್ಸ್ಕೊಳ್ಳೋ ಅಗತ್ಯ ಇಲ್ಲ ಅಂತ ಹೇಳಿದ್ರೆ. ಅಂದರೆ ಇಲ್ಲಿ ಏನಾಗ್ತಿದೆ ಅಂದರೆ, ನಿಮಗೆ gruhalakshmi yojane 4ನೇ ಕಂತಿನ ಹಣ ನಿಮಗೆ 31ನೇ ತಾರೀಕು ಅಷ್ಟರಲ್ಲೇ ಬಂದ್ಬಿಡಲ್ಲ, ಅದು ಕ್ಲಾರಿಟಿ ಇಟ್ಕೊಬಿಡಿ, ತಲೆಯಲ್ಲಿ ಜಾಸ್ತಿ ಎಕ್ಸ್ಪೆಕ್ಟೇಷನ್ ಇಟ್ಕೊಬಿಡಿ, ತಿಂಗಳು ಕೊನೆಯಷ್ಟರಲ್ಲಿ ಬಂದ್ಬಿಡುತ್ತೆ ಅಂತ. ಒಟ್ಟಿನಲ್ಲಿ ಜನವರಿ 10ನೇ ತಾರೀಕು ಅಷ್ಟರಲ್ಲಿ ನಿಮ್ಮ ಖಾತೆಗಳಿಗೆ ನಾಲ್ಕನೇ ಕಂತಿನ ಹಣ ಬರುತ್ತೆ. ಇದು ನಾಲ್ಕನೇ ಕಂತಿನ ಹಣಕ್ಕೆ ಸಂಬಂಧಪಟ್ಟಾಗೆ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟ್ಸು. ಮತ್ತು ನಿಮಗೆ ಇದೇ ರೀತಿ ಕರೆಕ್ಟ್ ಇನ್ಫಾರ್ಮೇಷನ್ ಬೇಕು, ಫಾಸ್ಟಾಗಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಾಗೆ ಅಪ್ಡೇಟ್ಸ್ ಬೇಕಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ಧನ್ಯವಾದಗಳು.